Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಭಾನುವಾರ ಅಂದರೆ ಹತ್ತು ಅಮಾವಾಸ್ಯೆಗಳಿಗೆ ಸಮನಾಗಿರುತ್ತೆ. ಅಮಾವಾಸ್ಯೆಗೆ ಅಷ್ಟು ಪವರ್ ಇರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಅಷ್ಟು ಪವರ್ ಇರುವಂಥ ಭಾನುವಾರದ ದಿನ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ತುಂಬಾ ಶಕ್ತಿ ಇರುವಂಥ ಒಂದು ವಾರಗಳಲ್ಲಿ ಭಾನುವಾರಕ್ಕೆ ವಿಶೇಷತೆ ಜಾಸ್ತಿ ಇರುತ್ತೆ. ಈ ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಬಹಳ ಎತ್ತರಕ್ಕೆ ಕೂರಿಸುತ್ತೆ. ಅಂದರೆ ನಮಗಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಅಭಿವೃದ್ಧಿಯ ಕಡೆ ಜಾಸ್ತಿ ಕರೆದುಕೊಂಡು ಹೋಗುತ್ತೆ. ಅಭಿವೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ಇಲ್ಲ ಅಂತ ನಾವು ನಮ್ಮನ್ನು ನಾವೇ ಒಂದೊಂದು ಸಾರಿ ಬೈಕೊಳ್ತಾ ಇರ್ತೀವಿ ನೋಡಿ, ಏನೂ ಆಗ್ತಾ ಇಲ್ಲ, ಯಾಕೋ ಯಾವ ಕೆಲಸ ಕೈಗೆ ಎತ್ಕೊಂಡ್ರು ಸರಿಯಾದಂಥ ಫಲ ಸಿಗ್ತಾ ಇಲ್ಲ ಅಂತ. ಅಂತಹ ಸಮಯಗಳಲ್ಲಿ ಈ ರೀತಿಯ ಪರಿಹಾರಗಳು ತುಂಬಾ ಸಹಾಯಕ್ಕೆ ಬರುತ್ತೆ. ಭಾನುವಾರ ಎಷ್ಟು ವಿಶೇಷತೆಯಿಂದ ಕೂಡಿರುತ್ತೆ ಅಂದರೆ ನಾವು ಅದು ವರ್ಕಿಂಗ್ ಡೇ ಅಂತ ಕನ್ಸಿಡರ್ ಮಾಡೋದಿಲ್ಲ. ಎಲ್ರಿಗೂ ಕೂಡ ಆ ದಿನ ವಿರಾಮ ಇರೋದ್ರಿಂದ ವಿಶ್ರಾಂತಿ ಪಡ್ಕೊಳ್ಳೋದಕ್ಕೆ ತುಂಬ ಕೆಲಸಗಳನ್ನು ನಾವು ಆ ದಿನ ಮನೆಗಳನ್ನು ಶುಚಿ ಮಾಡ್ಕೊಳ್ಳೋದಾಗಲಿ, ಹಾಗೂ ಏನಾದರೂ ಗೂಡು ಕಟ್ಟಿದರೆ ಮನೆಗಳಲ್ಲಿ ಅದನ್ನು ಒರೆಸೋದು ಬಿಡಿಸೋದು ಈ ಥರ ಕ್ಲೀನಿಂಗಲ್ಲಿ ತುಂಬ ಜನ ಇದ್ಬಿಡ್ತಾರೆ. ಆ ದಿನಗಳಲ್ಲಿ ನೀವು ಆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮುಖ್ಯವಾಗಿ ಭಾನುವಾರದ ದಿನ ಸಾಸಿವೆಯಿಂದ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗಿರುವ ಹಣಕಾಸಿನ ಸಮಸ್ಯೆಗಳು, ಮನುಷ್ಯನಿಗೆ ಬರುವಂಥ ಜಾಸ್ತಿ ಎಫೆಕ್ಟ್ ಇರುವಂಥದ್ದು ನರದೃಷ್ಟಿ ಸ್ನೇಹಿತರೆ, ಹಾಗೂ ಏನೋ ಒಂದು ಗ್ರಹ ದೋಷಗಳಿದೆ, ಅವುಗಳನ್ನು ನಾವು ಶಾಂತಿಪಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಯಾವ ರೀತಿ ಮಾಡಿಕೊಳ್ಬೇಕು, ಅದರಿಂದ ನಮ್ಮ ಲೈಫ್ ಮೇಲೆ ತುಂಬಾ ಎಫೆಕ್ಟ್ ಅನ್ನೋದು ಬೀಳುತ್ತೆ. ತುಂಬ ಜನಕ್ಕೆ ಈಸಿಯಾಗಿ ತಗೊಳ್ತಾರೆ, ಇದಕ್ಕೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ ಅಂತ. ಆ ಥರ ಏನೂ ಇಲ್ಲ. ನೀವು ಬೇಕಾದರೆ ಇವುಗಳನ್ನು ಮಾಡ್ಕೊಂಡ್ಮೇಲೆ ನಿಮಗೇನೆ ಗೊತ್ತಾಗುತ್ತೆ ಎಷ್ಟೊಂದು ಸುಧಾರಣೆ ಕಾಣ್ತಾ ಇದೆ ಅಂತ. ಭಾನುವಾರ ಬೆಳಗ್ಗೆ ಎದ್ದಾಗಿಂದ ನೀವು ತುಂಬ ಸರಳ ವಿಧಾನದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತೀನಿ. ಮಕ್ಕಳಿದ್ದರೆ ನಿಮ್ಮ ಮನೆಯಲ್ಲಿ, ದೊಡ್ಡೋರು ಇದ್ದರೆ ಎಲ್ಲರೂ ಕೂಡ ಈ ಪರಿಹಾರವನ್ನು ಅಂದರೆ ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡಿ. ಮಕ್ಕಳ ಕೈಯಲ್ಲಾದರೆ ಶುದ್ಧವಾದ ನೀರನ್ನು ತಗೊಂಡು ಸ್ವಲ್ಪ ಅರಿಶಿಣ ಅಥವಾ ಗಂಧವನ್ನು ಹಾಕಿ ಅವ್ರ ಕೈಯಲ್ಲಿ ಅರ್ಘ್ಯವನ್ನು ಬಿಡಿಸಿ ಆರೋಗ್ಯವಾಗಿರ್ತಾರೆ. ತುಂಬ ತೇಜಸ್ಸು ಅನ್ನೋದಿರುತ್ತೆ, ವಿದ್ಯಾ ಬುದ್ಧಿ ಎಲ್ಲವೂ ಅವ್ರಿಗೊಳ್ಳೆ ಜ್ಞಾನ ಅನ್ನೋದು ಆ ತಂದೆ ಪ್ರಸಾದವಾಗಿ ಕೊಡ್ತಾನೆ. ಇನ್ನು ದೊಡ್ಡೋರಿಗೆ ಸಮಸ್ಯೆಗಳು ಜಾಸ್ತಿ ಇರುವಂಥದ್ದು, ಅಂದರೆ ಸಮಸ್ಯೆಗಳು ತುಂಬ ಬೇರೆ ರೀತಿಯಲ್ಲಿ ಇರುತ್ತಲ್ವ, ಹಣಕಾಸಿನ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಅಥವಾ ಮಕ್ಕಳಾಗದೇ ಇರುವಂಥವರು, ಮದುವೆ ಆಗದೇ ಇರುವಂಥವರು, ಗೌರ್ಮೆಂಟ್ ಕೆಲಸಕ್ಕಾಗಿ ಈ ಥರ ನಾನಾ ವಿಧದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥವರು, ನೀವು ಶುದ್ಧವಾದ ನೀರನ್ನು ತಗೊಂಡು ತಾಮ್ರದ ಚೊಂಬಲ್ಲಿ ಎಂಟು ಧನಿಯಾ ಕಾಳು ಇರುತ್ತಲ್ವ, ಆ ಕಾಳನ್ನು ಹಾಕಿಬಿಟ್ಟಿದ್ದೆ ಸ್ವಾಮಿಗೆ ಕೇಳಿಕೊಂಡು ನೀವು ಅರ್ಘ್ಯವನ್ನು ಬಿಡಿ. ಎಷ್ಟೇ ಕಠಿಣವಾಗಿರುವಂಥ ಸಮಸ್ಯೆಗಳನ್ನು ಅದು ದೂರ ಮಾಡುತ್ತೆ. ಅಂದರೆ ಆ ಸಮಸ್ಯೆಗಳು ಮತ್ತೆ ರಿಪೀಟ್ ಆಗದೇ ಇರುವ ರೀತಿ ನೋಡುವಂಥದ್ದಾಗುತ್ತೆ. ಪ್ರತಿನಿತ್ಯ ಕೂಡ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ನಮಗೆ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಸುಧಾರಣೆ ಆಗುತ್ತೆ, ಚರ್ಮದ ಸಮಸ್ಯೆಗಳಿದ್ದರೂ ಕೂಡ ಹಾಗೆ ತುಂಬ ತೇಜಸ್ಸು ಅನ್ನೋದು ಬರುತ್ತೆ, ಧೈರ್ಯ ಅನ್ನೋದು ಬರುತ್ತೆ. ಮಾಡ್ಕೊಂಡು ನೋಡಿ. ಅದರ ಜೊತೆ ಈ ಪರಿಹಾರ ಸಂಜೆ ಆರು ಗಂಟೆ ದಾಟಿಬಿಡಬೇಕು. ಆ ಸಮಯಗಳಲ್ಲಿ ಮಾತ್ರ ನಾವು ಮಾಡ್ಕೊಳ್ಬೇಕಾಗುತ್ತೆ. ಒಂದು ಇಡಿಯಷ್ಟು ಅಥವಾ ಒಂದು ಸ್ಪೂನಷ್ಟು ನೀವು ಸಾಸಿವೆಯನ್ನು ತಗೊಳ್ಳಿ. ತುಂಬ ಜನ ಬಿಳಿ ಸಾಸಿವೆ ಹಾಗೂ ಕಪ್ಪು ಸಾಸಿವೆಯನ್ನು ಎರಡನ್ನು ಉಪಯೋಗ ಪಡಿಸ್ಕೊಳ್ತಾ ಇರ್ತಾರೆ ಮನೆಯಲ್ಲಿ. ಯಾವುದು ಇರುತ್ತೆ ನೋಡಿ ನಿಮ್ಮ ಮನೆಯಲ್ಲಿ ಅದನ್ನೇ ತಗೊಳ್ಳಿ, ತುಂಬ ಎಫೆಕ್ಟ್ ಇರುತ್ತೆ. ಇವೆರಡರಲ್ಲೂ ಕೂಡ ಅಷ್ಟೇ ಶಕ್ತಿ ಅನ್ನೋದು ಅಡಗಿರುತ್ತೆ. ಅದನ್ನು ಒಂದು ಪೇಪರಲ್ಲಿ ನೀವು ಹಾಕಿಬಿಟ್ಟು ಒಂದು ಏಲಕ್ಕಿಯನ್ನು ಹಾಕ್ಕೊಳ್ಬೇಕು. ಏಲಕ್ಕಿ ಅನ್ನೋದು ತುಂಬ ಈಸಿಯಾಗಿ ನಾವು ಕನ್ಸಿಡರ್ ಮಾಡಿಬಿಡ್ತೀವಿ. ಇದನ್ನು ಯಾವುದೇ ಒಂದು ನಾವು ಸಿಹಿ ಪದಾರ್ಥಗಳಿಗೆ ಅಥವಾ ಇದಕ್ಕೂ ಅದಕ್ಕೂ ಬಳಸ್ಕೊಳ್ತೀವಿ ಅಂದ್ಕೊಳ್ತೀವಿ. ಆದರೆ ನಮಗಿರುವ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ಯಾವಾಗಲೂ ಅಷ್ಟೇ ಮನೆಯಲ್ಲಿ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ, ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇವೆರಡನ್ನು ನೀವು ಇದರಲ್ಲಿ ಹಾಕ್ಬಿಟ್ಟು ಸಾಸಿವೆಯಲ್ಲಿ ಅದನ್ನು ಫೋಲ್ಡ್ ಮಾಡಿದ್ದೆ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ನಿಮಗಿರುವ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಹೋಗ್ಲಾಡ್ಸೋದಕ್ಕೆ ಈ ಮೂರು ಶಕ್ತಿಗಳು ಸಹಾಯವನ್ನು ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಅದು ಒಂದೊಂದು ಕೂಡ ಒಂದೊಂದು ವಿಭಿನ್ನವಾದ ಸಮಸ್ಯೆಗಳನ್ನು ಹೋಗ್ಲಾಡಿಸುವಂಥ ಶಕ್ತಿ ಅದರಲ್ಲಿ ಇರೋದ್ರಿಂದ ಇದನ್ನು ನೀವು ಪೊಟ್ಟಣ ಥರ ಕಟ್ಟಿಬಿಟ್ಟಿದ್ದೆ ನಿಮ್ಮ ಅಡುಗೆ ಮನೆಯಲ್ಲಿ ಸ್ಟವ್ ಇರುತ್ತಲ್ವ, ಸ್ಟವ್ ಪಕ್ಕದಲ್ಲಿ ಯಾವ ಕಡೆನಾದರೂ ಪರವಾಗಿಲ್ಲ ಇಟ್ಬಿಡಿ. ಇದನ್ನು ರಾತ್ರಿ ಅಂದರೆ ಭಾನುವಾರದ ರಾತ್ರಿ ಇಟ್ಬಿಟ್ಟು ಮಾರನೆಯ ದಿನ ಅದನ್ನು ತಗೊಂಡು ಮನೆಯಿಂದ ಹೊರಗೆ ಬಂದುಬಿಟ್ಟು ಸುಡಬೇಕಾಗುತ್ತೆ. ಚೆನ್ನಾಗಿ ಅದನ್ನು ನೀವು ಸುಟ್ಟುಬಿಟ್ಟು ಚೆನ್ನಾಗಿ ಬೂದಿ ಆಗಿಬಿಡುತ್ತೆ. ಆ ಬೂದಿ ಆದಮೇಲೆ ಅದರ ಎಫೆಕ್ಟು ಅಂದರೆ ನಿಮಗೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು, ಯಾರಾದರೂ ಕೆಟ್ಟದ್ದಾಗಿ ನಿಮಗೆ ಮಾಡ್ತಾಯಿದ್ರೂ ಕೂಡ ಅದು ಎಲ್ಲವೂ ಕೂಡ ಇದರಲ್ಲೇ ಬೂದಿಯಾಗಿಬಿಡುತ್ತೆ. ಅದನ್ನು ನೀವು ಒಂದು ಪೇಪರಲ್ಲಿ ತಗೊಂಡೋಗಿ, ಅಂದರೆ ಇದನ್ನು ಒಂದು ಬಟ್ಲಲ್ಲಿ ನೀವು ಸುಡಬೇಕಾಗುತ್ತೆ. ವೇಸ್ಟ್ ಬಿದ್ದಿರುತ್ತಲ್ವ ಆ ಬೂದಿ, ಅದನ್ನು ನೀವೊಂದು ಕವರಲ್ಲಿ ಹಾಕ್ಕೊಂಡು ಹೋಗಿದ್ದೆ ಎಲ್ಲಾದರೂ ಹರಿಯುವ ನೀರಿದ್ದರೆ ತುಂಬ ಒಳ್ಳೆಯದು. ಆ ಜಾಗಗಳಲ್ಲಿ ಬಿಡೋದು ಮಾತ್ರ ನಮ್ಮ ಸಮಸ್ಯೆಗಳನ್ನು ದೂರ ಮಾಡಿದಷ್ಟೇ ಶಕ್ತಿ ಬರುತ್ತೆ. ಇಲ್ಲ ನಮಗೆ ಹರಿಯುವ ನೀರು ಹತ್ತಿರದಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ತಗೊಂಡೋಗಿ ಎಲ್ಲಾದರೂ ಗಿಡಗಳ ಕೆಳಗಡೆ, ಮರಗಳ ಬುಡದ ಹತ್ರ ಆ ಥರ ಹಾಕ್ಬಿಟ್ಟು ಬಂದುಬಿಡಿ. ಈ ಥರ ಭಾನುವಾರದ ರಾತ್ರಿಗಳಲ್ಲಿ ಮಾಡ್ಕೊಳ್ತಾ ಬಂದಾಗ ನಮಗೆ ಯಾವ ರೀತಿಯ ಒಂದು ದೋಷಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಸಾಧಾರಣವಾಗಿ ಇವುಗಳನ್ನೆಲ್ಲ ಹಿರಿಯರು ಮಾಡ್ಕೊಳ್ತಾ ಇದ್ದರು. ಅವರುಗಳು ತುಂಬ ರಹಸ್ಯವಾಗಿ ಮಾಡ್ಕೊಳ್ತಾ ಇದ್ದ ಕಾರಣ ನಮಗಳಿಗೆ ಅದು ಅಷ್ಟೊಂದು ತಲುಪಲಿಲ್ಲ, ಗೊತ್ತಾಗೋದಿಲ್ಲ ಸ್ನೇಹಿತರೆ. ಕೆಲವೊಬ್ಬರು ಹೇಳ್ಕೊಡ್ತಾ ಇದ್ದರು, ಆದರೆ ಇದನ್ನು ಜಾಸ್ತಿ ಯಾರೂ ಹೇಳ್ಕೊಡೋದಿಲ್ಲ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.